ಬೇರೆ ಬೇರೆ ಡಿಗ್ರಿಗಳನ್ನು ಪಡೆದು ಅಲೋಪತಿ ಔಷಧಿಗಳನ್ನು ನೀಡುತ್ತಿರುವ ವೈದ್ಯರ ಆಸ್ಪತ್ರೆಯ ಮೇಲೆ ಭಟ್ಕಳದಲ್ಲಿ ದಾಳಿ ನಡೆದಿದೆ. ಈ ವೇಳೆ ಕೂಡಲೇ ಆಸ್ಪತ್ರೆಯನ್ನ ಬಂದ್ ಮಾಡುವಂತೆ ಎಚ್ಚರಿಕೆ ನೀಡಲಾಗಿದೆ.
ಬೇರೆ ಬೇರೆ ಡಿಗ್ರಿಗಳನ್ನು ಪಡೆದು ಅಲೋಪತಿ ಔಷಧಿಗಳನ್ನು ನೀಡುತ್ತಿರುವ ವೈದ್ಯರ ವಿರುದ್ಧ ತಾಲೂಕಿನ ಎರಡು ಕಡೆಗಳಲ್ಲಿ ದಾಳಿ ನಡೆಸಿದ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಮತ್ತು ಅವರ ತಂಡ ಎಚ್ಚರಿಕೆ ನೀಡಿ ಅವರು ರೋಗಿಗಳಿಗೆ ನೀಡಲು ಇಟ್ಟುಕೊಂಡಿದ್ದ ಅಲೋಪತಿ ಔಷಧಿಗಳನ್ನು ವಶಕ್ಕೆ ಪಡೆದುಕೊಂಡ ಘಟನೆ ವರದಿಯಾಗಿದೆ. ನಗರದ ಹೂವಿನ ಮಾರುಕಟ್ಟೆ ಬಳಿ ಇರುವ ಗಣೇಶ್ ಕ್ಲಿನಿಕ್ ಮೇಲೆ ದಾಳಿ ನಡೆಸಿದ ಆರೋಗ್ಯಾಧಿಕಾರಿ ಅಲ್ಲಿನ ವೈದ್ಯರು ಅಗತ್ಯ ವೈದ್ಯಕೀಯ ಪದವಿ ಪ್ರಮಾಣ ಹೊಂದಿರದೆ ಕಾನೂನು ಬಾಹಿರವಾಗಿ ಇಂಜೆಕ್ಷನ್ ಮಾತ್ರೆಗಳನ್ನ ರೋಗಿಗಳಿಗೆ ನೀಡಿ ಉಪಚರಿಸುವುದನ್ನ ಗಮನಿಸಿದರು. ಬಳಸಿದ ರೋಗ ನಿರೋಧಕ ಮಾತ್ರೆಗಳನ್ನ, ಗ್ಲೂಕೋಸ್ ಸಿರಿಂಜ್ಗಳನ್ನ ವೈದ್ಯಕೀಯ ನಿಯಮದಂತೆ ವಿಲೇವಾರಿ ಮಾಡದಿರುವುದನ್ನ ಗಮನಿಸಿದ ಅವರು ತತ್ಕ್ಷಣವೇ ಆಸ್ಪತ್ರೆಯನ್ನ ಬಂದ್ ಮಾಡುವಂತೆ ಎಚ್ಚರಿಕೆ ನೀಡಿದ್ದಾರೆ. ತಾಲೂಕಿನ ಶಿರಾಲಿಯ ಚಿತ್ರಾಪುರ ರಸ್ತೆಯಲ್ಲಿರುವ ಸುಪ್ರದಾ ಕ್ಲಿನಿಕ್ ಮೇಲೆ ದಾಳಿ ನಡೆಸಿದ ವೈದ್ಯರು ಅಲ್ಲಿನ ವೈದ್ಯರು ಆಯುರ್ವೇದಿಕ್ ವಿಭಾಗದಲ್ಲಿ ವೈದ್ಯಕೀಯ ಪದವಿ ಪಡೆದು ಅಲೋಪತಿ ಔಷಧಿ ನೀಡುವುದನ್ನ ಗಮನಿಸಿ ಆಯುರ್ವೇದಿಕ್ ಔಷಧಿಯನ್ನ ಮಾತ್ರ ವಿತರಿಸುವಂತೆ ಎಚ್ಚರಿಕೆ ನೀಡಿದ್ದಾರೆ. ತಾಲೂಕಿನ ಇನ್ನೂ ಹಲವಾರು ಕಡೆ ಅಗತ್ಯ ವೈದ್ಯಕೀಯ ಪ್ರಮಾಣಪತ್ರವಿಲ್ಲದೆ ಕ್ಲಿನಿಕ್ಗಳನ್ನ ಇಟ್ಟುಕೊಂಡು ರೋಗಿಗಳಿಗೆ ಅಲೋಪತಿ ಔಷಧಿಗಳನ್ನ ನೀಡುತ್ತಿರುವ ಕುರಿತು ಗಮನಕ್ಕೆ ಬಂದಿದ್ದು, ಹಂತ ಹಂತವಾಗಿ ಎಲ್ಲವನ್ನ ಪತ್ತೆ ಹಚ್ಚಿ ಅವುಗಳನ್ನ ಸರಿಪಡಿಸಲು ಕ್ರಮ ಕೈಗೊಳ್ಳುವುದಾಗಿ ಅವರು ಹೇಳಿದ್ದಾರೆ.
ನೀವು ಪ್ರಾಕ್ಟೀಸ್ ಮಾಡೋದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ನಿಮ್ಮ ಹತ್ರ ಏನು ಕ್ವಾಲಿಫಿಕೇಶನ್ ಇದೆ ಅದನ್ನು ಪ್ರಾಕ್ಟೀಸ್ ಮಾಡೋದ್ರಲ್ಲಿ ನಮ್ದೇನ, ಲಿಸನ್ ಟು ಮಿ ಸರ್, ಅದರಲ್ಲಿ ಏನೂ ನಮ್ಮ ಅಭ್ಯಂತರ ಇಲ್ಲ. ನಿಮ್ಮ ಹತ್ರ ಇಲ್ಲಿ ಯುನಾನಿ ಅದು ಇದು ಅಂತ ಸರ್ಟಿಫಿಕೇಟ್ ಇಟ್ಕೊಂಡಿದ್ದೀರಿ. ಇಲ್ಲಿ ಅಷ್ಟು ನನಗೆ ಅಲೋಪತಿಕ್ ಮೆಡಿಸಿನ್ ಸಿಕ್ಕಿದೆ. ಇಂಜೆಕ್ಷ
ಅದು ಇಟ್ಕೊಂಡು ಹೋಗಿ. ನಾನೀಗ ಪ್ರಾಕ್ಟೀಸೇ ಮಾಡೋದಿಲ್ಲ. I am going to Mangalore.
ಹೇಳಿ ಸರ್, Sir ನಾನು ಮಾತಾಡೋದು ಕೇಳ್ಕೊಳ್ಳಿ. ಇಂಜೆಕ್ಷನ್ಸ್, ಅಲೋಪತಿ ಇಂಜೆಕ್ಷನ್ಸು, ಸಿರಿಂಜಸ್ಸು ಹೇಗಿಡ್ಬೇಕು ಹಾಗಿಲ್ಲ, ಎಲ್ಲ ಓಪನ್ ಯೂಸ್ಡ್ ಸಿರಿಂಜಸ್ ಇಟ್ಟಿದ್ದೀರಿ. K K P M E certificate ಇಲ್ಲ, ಬಯೋಮೆಡಿಕಲ್ಸ್ ವೇಸ್ಟ್ ಸರ್ಟಿಫಿಕೇಟ್ ಇಲ್ಲ.
Throwing.
ಇಲ್ಲಿ ಪೇಷಂಟ್ ಇದ್ರು ಡಾಕ್ಟರ್ ಅಂತ ಬೋರ್ಡ್ ಹಾಕ್ಕೊಂಡಿದ್ದೀರಿ. ಇದು ಕಷ್ಟ ಆಗ್ತದೆ ಸರ್, ನಾನು ಸೀಸ್ ಮಾಡಬೇಕಾಗ್ತದೆ.
ಈಗ ಏನು ಮಾಡ್ಬೇಕಂತ ನೀವು ಹೇಳಿ.
You have to immediately close this down.
Clinic come
You have to close this down. I will ನಾವು ಇದು ಮಾಡ್ಕೊಳ್ಳಿ, ಬರ್ಕೊಳ್ಳಿ.
ಕಷ್ಟ ಆಗ್ತದೆ ನೋಡಿ.
I will report this. ಅಲ್ಲ, ಕಷ್ಟ ಏನಿಲ್ಲ, ನೀವು ನಾನು ರಿಪೋರ್ಟ್ ಮಾಡ್ತೀನಿ.
ನೋಡಿ, ಇದು ಕ್ಲಿನಿಕ್ ನಾನು ಪ್ರಾಕ್ಟೀಸ್ ಮಾಡೋದಿಲ್ಲ, ಕೇಳಿ.
ಬೋರ್ಡ್ ತೆಗೀರಿ sir. Clinic practice ಮಾಡೋದು patient wait ಮಾಡ್ತಾ ಇದ್ರಿ, ಪೇಷಂಟ್ ವೇಟ್ ಮಾಡ್ತಾ ಇದ್ರು ನಾವು ಬರಬೇಕಿದ್ರೆ.
Okay, I will I will remove the board. No, we can't practice.
ನಾನು last time warn ಮಾಡಿ Last time ನಾನು ಪ್ರಾಕ್ ವಾರ್ನ್ ಮಾಡಿ ಹೋಗಿದ್ದೆ.
ಅಲ್ಲ, we can't practice.
You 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 practice what you have studied. ನೀವು ಕಲ್ತಿರೋದನ್ನ ನೀವು ಪ್ರಾಕ್ಟೀಸ್ ಮಾಡಿ, ನಮ್ಮ ಅಭ್ಯಂತರ ಇಲ್ಲ.
ನಾನು ಪ್ರಾಕ್ಟೀಸೇ ಮಾಡೋದಿಲ್ಲ ಈಗ.
ನೀವು ನೀವು ಅಲೋಪತಿಕ್ ಮೆಡಿಸಿನ್ಸ್ ಇಟ್ಕೊಂಡಿದ್ದೀರಿ, ಆಂಟಿಬಯೋಟಿಕ್ ಇಟ್ಕೊಂಡಿದ್ದೀರಿ, ಅಲ್ಲಿ ನಾನು ನೋಡಿ ಬಂದಿದ್ದೇನೆ, ನೀವು ಫೋಟೋ ತಗೊಂಡಿದ್ದೆಲ್ಲ ಪತ್ತಮ್ಮ.
ಹಾಂ ಮೇಡಮ್, ಪ್ಲೀಸ್, ನೀವೊಂದು ಹ್ಯುಮ್ಯಾನಿಟಿ ಪ್ರಕಾರ Just it is humanity.
ಸೊ ಇದು ಹಾಗೆ ಬರೋದಿಲ್ಲ ಸರ್. No, there is no Humanity ಅಲ್ಲ, humanity ವಿಷಯ ಬರೋದಿಲ್ಲ ಸರ್ ಇಲ್ಲಿ. ನಾನು ಲಾಸ್ಟ್ ಟೈಮ್ warn ಮಾಡಿ ಹೋಗಿದ್ದೆ ಸರ್ ನಿಮಗೆ.
You just ಆಯ್ತು, it I will I am not practicing this.
No, you have to take out the board and ಇದನ್ನ ನಾನು ಹೆಸರು ಇದನ್ನು ಬರ್ದು ನೋಟ್ ಮಾಡ್ಕೊಂಡು ಬಿಡಿಯಪ್ಪ.
ಅಲ್ಲ, we are going to Mangalore. Sir, madam, ಇಲ್ಲಿ ಕೇಳಿ. ಈ please here ನೀವು yes this I am I am aged man, eighty five years man.
Sir, I am doing my duty, sir. ನಾನು ನನ್ನ ಕೆಲಸ ನಾನು ಮಾಡ್ತಾ ಇದ್ದೇನೆ. It's okay, sir, with due respect your age. ನಾನು ನನ್ನ ಕೆಲಸ ನಾನು ಮಾಡ್ತಾ ಇದ್ದೇನೆ sir. It is nothing personal against you, but ಇದು as a policy matter you are not supposed to do this. ನಾ I will close this.
ಇಲ್ಲ, ನಾನು ಎಲ್ಲಿ ಮಾಡುವುದಿಲ್ಲ ಈಗ. ಪ್ರಾಕ್ಟೀಸ್ ಮಾಡೋದು.
I have no I have saw the.
I am closing this within a week.
Vismaya News, S Uday Naik, Bhatkal.